ಹಾಳಾಗ್ತಾ ಇದೆ. ಯಾಕೆಂದ್ರೆ ಹೆಚ್ಚಿಗೆ ಅದು ಬಹಳ ಕಡೆ ಇದೆ, ಅದು ಎಲ್ಲೂ ಇಲ್ಲ ಅಂತ ನಾನು ಹೇಳಲ್ಲ, ಆದ್ರೆ Karnataka ದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ನಮಗೊಂಥರ ಇಡೀ ಕನ್ನಡಿಗರಿಗೆ ಆಗ್ತಕ್ಕಂಥ ಅವಮಾನ ಇದು. ನೀವು ಕಮೆಂಟ್ಸ್ ಮಾಡಿ, ನಿಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಆದರೆ ಒಂದು ಚೌಕಟ್ಟಿದೆ, ನಾಗರಿಕತೆ ಅನ್ನೋ ಒಂದು ಚೌಕಟ್ಟಿದೆ. ಆ ಚೌಕಟ್ಟು ಒಳಗಡೆ ಇರ್ಬೇಕು ಎಲ್ಲರೂ ಕೂಡ. ಎಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದು ತಪ್ಪದು. ನಾವು ಇಷ್ಟ ಬಂದಾಗೆ ಕೆಲಸ ಇಲ್ಲ ಅಂತ ಕೂತ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರ್ಯಾರ ಬಗ್ಗೆನೋ ಏನೇನೋ ಮಾತಾಡಿಕೊಂಡು ಏನೇನೋ ಮೆಸೇಜ್ಗಳು ಹಾಕ್ಕೊಂಡು ಬೇರೆಯೊಬ್ಬರನ್ನ ತೇಜೋವಧೆ ಮಾಡೋದ್ರ ಜೊತೆಯಲ್ಲಿ ಬೇರೆ ಬೇರೆ ಸಂಬಂಧಗಳನ್ನು ಹಾಳು ಮಾಡೋದಿದು. ಯಾಕೆಂದರೆ ಇವತ್ತು ನಾನು ಉದ್ಯಮದಲ್ಲಿ ಎಲ್ಲರ ಜೊತೆಯಲ್ಲೂ ಚೆನ್ನಾಗಿದ್ದೀನಿ, ಎಲ್ಲರ ಜೊತೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ, ಎಲ್ಲರೂ ನನ್ನನ್ನು ಭಾಳ ಗೌರವಿಸ್ತಾರೆ, ನನ್ನ ಸಂಬಂಧ ಎಲ್ಲರ ಜೊತೆಯಲ್ಲೂ ಚೆನ್ನಾಗಿದೆ. ನಾನು ಮೊನ್ನೆ ಯಕ್ಕ ಸಿನಿಮಾ ನೋಡಿದೆ. ಸಿನಿಮಾ ನೋಡಿ ರಾಘಣ್ಣಂಗೆ ಫೋನ್ ಮಾಡಿ ಸಿನಿಮಾ ಬಗ್ಗೆ ನನ್ನ ಅಭಿಪ್ರಾಯ ತಿಳಿಸಿದೆ. ಆಮೇಲೆ ನಿರ್ಮಾಪಕರಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಇಲ್ಲಿ ನೋಡಿದ್ರೆ ಯಕ್ಕ ಸಿನಿಮಾ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಸ್ ಹಾಕಿ ಇವ್ರು ಪ್ರಚಾರ ಮಾಡ್ತಿದ್ದಾರೆ. ಹಾಗಾದ್ರೆ ಇದು ನಿಜವಾಗ್ಲೂ ಅವ್ರೇನಾದ್ರು ನೋಡಿದೇನು ಅನ್ಕೋತಾರೆ ಅವರು? ಏನು ಅನ್ಕೊಳ್ಳಲ್ಲ, ನನ್ನ ಸ್ವಭಾವ ಅವ್ರಿಗೆ ಗೊತ್ತಿದೆ. ಈ ಥರದ್ದು ಒಂದು ಬೆಳವಣಿಗೆಗಳು ನಮಗೆ ಮಾರಕ, ಚಿತ್ರರಂಗಕ್ಕೆ ಕೆಟ್ಟ ಮಾರಕ ಇದು. ಇದನ್ನ ತಡಿಬೇಕು, ನಿಲ್ಲಿಸ್ಬೇಕು ಇದನ್ನು.
ಇನ್ನೊಬ್ರು ಯಾರಾದ್ರೂ
ಸರ್, ಈಗ ಫ್ಯಾನ್ಸ್ ವಾರ್ ಅನ್ನೋದು ನೀವು ಕೂಡ 3 ದಶಕ ಆಯ್ತು ನೀವು ಚಿತ್ರರಂಗಕ್ಕೆ ಬಂದೆ. ಫ್ಯಾನ್ಸ್ ವಾರ್ ಅನ್ನೋದು ಇದೆ, ಅದು ಅವರ ನಾಯಕ ಇವ್ರ ನಾಯಕ ಅಂತ ಇದೆ. ಅದೇ ಇತ್ತೀಚೆಗೆ ಆಗ್ತಕ್ಕಂಥ ಫ್ಯಾನ್ಸ್ ವಾರ್ಗಳಲ್ಲಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬೇರೆ ದಿಕ್ಕಿಗೆ ಹೋಗ್ತಾ ಇದೆ ಚಿತ್ರರಂಗ ಅಂತ. ಯಾರೋ ಒಬ್ಬ ನಟನ ಫ್ಯಾನ್ಸ್ ಅಂತ ಹೇಳ್ಕೊಂಡು ಮಹಿಳೆಯರಿಗೆ ಅವ್ಯಾಚ ಶಬ್ದಗಳಿಂದಲೇ ಮಾಡುವಂಥದ್ದು, ಒಬ್ಬ ನಟನ ನಿಂದನೆ ಮಾಡುವಂಥದ್ದು.
ಇದು ಇಂಡಸ್ಟ್ರಿ ಕೆಟ್ಟ ಹೆಸರು ತರ್ತಾ ಇದೆ ಅಂತ ಸರ್ ಫ್ಯಾನ್ಸ್ ವಾರಲ್ಲಿ.
ಹೌದು, ಖಂಡಿತ ನಾನು ಅದನ್ನೇ ಹೇಳಕ್ ಬಂದೆ. ಈ ಹಿಂದೆನೂ ಫ್ಯಾನ್ಸ್ ವಾರ್ಗಳು ಇದ್ವು. ಯಾವಾಗ ಫ್ಯಾನ್ಸ್ ಹುಟ್ಕೊಂಡ್ರೋ ಆವಾಗಿಂದನೂ ವಾರ್ಗಳು ಇದ್ದೇ ಇರುತ್ತೆ. ಆದರೆ ಲಿಮಿಟ್ ಮೀರಿ ಹೋಗ್ತಾ ಇರಲಿಲ್ಲ. ಇದು ಅತಿರೇಕಕ್ಕೆ ಹೋಗ್ತಾ ಇದೆ. ಯಾವ ಮಟ್ಟಕ್ಕೆ ಅಂದರೆ ಹೇಳ್ಕೊಳಕ್ ಅಸಹ್ಯ ಆಗುತ್ತೆ, ಅಷ್ಟು ಮಟ್ಟಕ್ಕೆ ಹೋಗ್ತಾ ಇದೆ. ಅದಾಗಬಾರ್ದು. ಕನ್ನಡ ಚಿತ್ರರಂಗದಲ್ಲಿ ಈ ಥರದೊಂದು ಬೆಳವಣಿಗೆ ಇಡೀ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ, ನಾವೆಲ್ಲ ತಲೆ ತಗ್ಸುವಂಥ ಪ್ರವೃತ್ತಿ ಇವೆಲ್ಲ ಕೂಡ. ಇದನ್ನ ಎಲ್ಲರೂ ಕೂಡ ಸಾರಾಸಗಟ ಖಂಡಿಸ್ತೀವಿ ನಾವು.
ಯಾಕೆ
ಯಾರಾದ್ರೂ ಒಬ್ಬ
ಅದಾಗ್ಲೇಬಾರ್ದು.
ಆ್ಯಕ್ಟ್ರುಗಳು ಮುಂದೆ ಬಂದಿದ್ರ ಬಗ್ಗೆ ಒಂದು ಅಟ್ಲೀಸ್ಟ್ ಒಂದು ಕಮೆಂಟ್ ಕೊಡ್ತಿಲ್ಲ ಅಂತ. ಈಗ ಅವ್ರ ಫ್ಯಾನ್ ಫಾಲೋವರ್ಸ್ ಹಂಗೆ ಮಾಡ್ತಿದ್ರೆ ಅವ್ರವ್ರೇನೋ ಗೊತ್ತಿಲ್ಲ, ಇವರಾದ್ರೂ ಅಟ್ಲೀಸ್ಟ್ ಇಂಡಸ್ಟ್ರಿ ಮರ್ಯಾದೆ ಉಳಿಸ್ಕೋಬೋದಿತ್ತೇನೋ ಗೌರವನ ಅಂತ. ಮಾಡಬೇಡ್ರಪ್ಪ, ನಮ್ದೇನಾದ್ರೆ ನಾವು ಬಗೆಹರಿಸ್ಕೊಂತೀವಿ, ನಮ್ದದು ನೀವು ಬಿಟ್ಬಿಡಿ, ನೀವು ಬನ್ನಿ ಸಿನಿಮಾ ನೋಡಿ ಇಂಡಸ್ಟ್ರಿ ಬೆಳೆಸಿ ಅಂತ ಇದು ಹೇಳ್ಬೋದಿತ್ತೇನೋ ಅಂತ.
ಇಲ್ಲ ಇಲ್ಲ, ಅದು ಪ್ರತಿಯೊಬ್ಬರೂ ಕೂಡ ನಾವು ನಾಗರಿಕರು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ನಾವು ಮಾನವರು, ಆದಿ ಮಾನವರಲ್ಲ, ಮಾನವರು ನಾವು. ಗೆಡ್ಡೆ ಗೆಣಸು ತಿಂತಾ ಇಲ್ಲ, ಬಟ್ಟೆ ಹಾಕೋತೀವಿ, ಬೆತ್ತಲೆ ಏನು ಓಡಾಡೋದಿಲ್ಲ. ಹಾಗಿರೋವಾಗ ನಾವು ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು, ಹೇಗೆ ನಡ್ಕೊಳ್ಬೇಕು ಅನ್ನೋ ಪರಿಜ್ಞಾನ ಮೊದಲು ನಮಗಿರ್ಬೇಕಲ್ವಾ? ಅದನ್ನು ಯೋಚನೆ ಮಾಡ್ಬೇಕು ಪ್ರತಿಯೊಬ್ಬರು ಕೂಡ.
ಅಲ್ಲ ಸರ್, ಅದನ್ನು ಯೋಚನೆ ಮಾಡ್ತಿಲ್ಲ, ಅದು ಮೀರಿ ಹೋಗ್ಬಿಟ್ಟಿದೆ ಇವಾಗ.
ಮೀರಿ ಹೋಗಿದೆ, ಬಟ್ ತಡಿಬೇಕು.
ಪ್ರಶ್ನೆ ಇರೋದೇನಂದ್ರೆ,
ಇದನ್ನ ಯಾರು ತಡಿಬೇಕು ಅನ್ನೋದು ಇಲ್ಲಿ ಪ್ರಶ್ನೆ. ಇದು ತಡಿಬೇಕು. ಈಗ ನಾವು ಅನ್ಕೋತೀವಿ ಅವ್ರು ಯಾರೋ ಅವ್ರ ಕಡೆಯವ್ರು ಮಾಡ್ತಿದ್ದಾರೆ, ಇವ್ರ ಕಡೆಯವ್ರು ಮಾಡ್ತಿದ್ದಾರೆ, ಅದು ನಿಜಾನ ಸುಳ್ಳು ಅನ್ನೋದು ಗೊತ್ತಿಲ್ಲ. ಈಗ ದೂರ
ನಾವು ನೀವು ಚೆನ್ನಾಗಿದ್ರೆ ಯಾರೋ ಹಾಕಿದ ಕಮೆಂಟ್ಗೆ ಇಬ್ಬರ ನಡುವೆ ಒಂದು ಇದು ಕ್ರಿಯೇಟ್ ಆಗ್ಬಿಡುತ್ತೆ ಅಂತ ಇಂಡಸ್ಟ್ರಿಯಲ್ಲಿ ಕಲಾವಿದರಿಗೆ.
ಅದು ಆಗಬಾರ್ದು. ಇದು ಆಗೋಗ್ಬಿಟ್ಟಿದೆ ಈಗ.
ಅದನ್ನ ಹೆಂಗೆ ಕ್ಲಿಯರ್
ಈಗ ತುಂಬಾ ಆಗೋಗ್ಬಿಟ್ಟಿದೆ. ವಾಣಿಜ್ಯ ಮಂಡಳಿ ಇದೆ, ಅದ್ರ ಬಗ್ಗೆ ಬೇರೆ ಏನ್ ನಿಲುವು ತಗೊಳತ್ತೆ ನೋಡೋಣ. ಈಗ ಸಾಕಷ್ಟು ದೂರುಗಳು ಇಲಾಖೆಗೆ ಬಂದಿದೆ. ಕಮಿಷನರ್ ಅವರು ಇದ್ರ ಬಗ್ಗೆ ಏನು ಹೆಜ್ಜೆ ಇಡ್ತಾರೆ ನೋಡೋಣ, ಅವರೇನು ತೀರ್ಮಾನ ತಗೊಳ್ತಾರೆ ನೋಡೋಣ. ಇದನ್ನೆಲ್ಲ ತಡಿಬೇಕು, ಈ ಥರದ್ದೊಂದು ಪ್ರಕ್ರಿಯೆ ತಡಿಬೇಕು.
ಇದ್ರ ಜೊತೆಗೆ ಸರ್, ರಾಜ್ಕುಮಾರ್ ಇದ್ರು, ವಿಷ್ಣುವರ್ಧನ್ ಸರ್ ಇದ್ರು, ಅಂಬರೀಶ್ ಅವರು ಇದ್ರು. ಅವರಿದ್ದಾಗ ಈ ತರದೊಂದು ಘಟನೆ ಆದಾಗ ಅಥವಾ ಪ್ರಾಬ್ಲಮ್ ಆದಾಗ ನಿಮ್ಮ ತಲೆ ಮೇಲೆ ಹೊಡೆದಂತ ಯಾರೋ ಒಂದು ಹೇಳುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಏಯ್ ಬಂದ್ರು ಇಲ್ಲಿ ನಾವು ಮಾತಾಡ್ತೀವಿ ಅಂತ ಹೇಳಿ. ಇವತ್ತು ಯಾರು ಕೂಡ ಆ ಜವಾಬ್ದಾರಿ ತಗೊಂತಾ ಇಲ್ಲ.
ಇದೇ ಕಲಾವಿದರು ಬರಬೇಕು ಅಂತ ಮುಂದೆ ಅಟ್ಲೀಸ್ಟ್ ಕರೆದು ಮಾತಾಡ್ಬೇಕು.
ಇಲ್ಲ, ಖಂಡಿತವಾಗ್ಲೂ ಉದ್ಯಮ ಇಂಥ ಸಂದರ್ಭದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಸರಿಯಾದಂಥ ಒಂದು ಮಾರ್ಗದರ್ಶನ ಕೊಡುವಂಥ ಒಂದು ವೇದಿಕೆ ನಿರ್ಮಾಣ ಆಗಬೇಕು. ಅದು ಸದ್ಯದಲ್ಲೇ ಆಗುತ್ತೆ ಅದು. ಯಾಕೆ ನಿಲ್ಲಿಸ್ಬೇಕು ಅದನ್ನು.
ಏಕಾ ಸಿನಿಮಾ ಮತ್ತೆ S. Narayan ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶದಿಂದ ಯಾರೋ ಈ ಸ್ಟಾರ್ ನಟರು ಯಾರಿದಾರೋ ಅವ್ರ ಫ್ಯಾನ್ಸ್ ಏನಾರು ಮಾಡಿದ್ದಾರೆ ಅಂತೇಳಿ ತಾವೇನಾರು ಬಯಸ್ತೀರಾ?
ಇಲ್ಲ, ನಾನು ಯಾರ ಬಗ್ಗೆನೂ ನನಗೆ ಅನುಮಾನ ಇಲ್ಲ. ಯಾಕೆಂದರೆ ಯಾವುದೇ ಕಲಾವಿದರ ಅಭಿಮಾನಿಗಳು ನನ್ನನ್ನು ಇವತ್ತಿನವರೆಗೂ ಟಾರ್ಗೆಟ್ ಮಾಡಿಲ್ಲ, ಯಾರು ಕೂಡ ನನ್ನ ಬಗ್ಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಮಾಡಿಲ್ಲ. ಎಲ್ಲರ ಜೊತೆಲೂ ಕೆಲಸ ಮಾಡಿದ್ದೀನಿ ನಾನು. ಬಟ್ ಇದು ಯಾರು ಮಾಡಿದ್ದಾರೆ ಅನ್ನೋದೇ ನಮಗೆ ಒಂಥರ ಕುತೂಹಲ. ಹಾಗಾಗಿ ನಾನು ಸಾಹೇಬರಿಗೆ ದೂರು ಕೊಟ್ಟಿದ್ದೀನಿ, ಅವ್ರನ್ನ ಕಂಡು ಹಿಡಿಯೋಕೆ ಹೇಳ್ತಾ ಇದ್ದೀನಿ. ಇಂಥ ಪ್ರಕ್ರಿಯೆಗಳನ್ನು ತಡಿಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
Okay, thank you.